ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಈಗಷ್ಟೇ ನಮಗೆ ರಜೆ ಸಿಕ್ತು, ಹಾಗಾಗಿ ಫಸ್ಟ್ ಟೈಮ್ ನಾವು ಒಂದು ಐದು ಜನ ಫ್ರೆಂಡ್ಸ್ ಸೇರಿ Dehradun Trip ಹೊರಟಿದ್ದೇವೆ. ಅಲ್ಲಿ ನಮ್ಮ ಒಬ್ಳು ಕ್ಲೋಸ್ ಫ್ರೆಂಡ್ ರೇಷ್ಮಾ ಇದ್ದಾಳೆ, ಅವಳಲ್ಲಿ ಆಲ್ರೆಡಿ ಸೆಟ್ಲ್ ಆಗಿದ್ದಾಳೆ. ಹಾಗಾಗಿ ಅವಳ ಒತ್ತಾಯದ ಮೇರೆಗೆ ಈಗ ನಾವು ಡೆಹ್ರಾಡೂನ್ ಪ್ರವಾಸವನ್ನು ಕೈಗೊಂಡಿದ್ದೇವೆ. ಇದಕ್ಕಿಂತ ಮುಂಚೆ ನಾವು ಬೇರೆ ಕಡೆ ಹೋಗುವಂಥ ಪ್ಲ್ಯಾನ್ ಇತ್ತು, ಆದರೆ ಸಡನ್ಲಿ ಮಾತಾಡ್ತಾ ಮಾತಾಡ್ತಾ ತಮಾಷೆಗಾಗಿ ಹೇಳಿದ ಮಾತು ಈಗ ಸೀರಿಯಸ್ ಆಗಿ ಈಗ ಐದು ಜನ ನಾವು ಒಟ್ಟಾಗಿ ಡೆಹ್ರಾಡೂನ್ ಹೋಗ್ತಾ ಇದ್ದೇವೆ. ಇನ್ನಿಬ್ರು ಬರ್ಲಿಕ್ಕಿದ್ದಾರೆ. ಒಬ್ಳು ಪದ್ಮಶ್ರೀ, ನನ್ನ close friend, P U C ಅವಳು, ಅವಳು ನಮ್ಮ ಜೊತೆ ಸಾಥ್ ಕೊಡ್ತಾ ಇದ್ದಾಳೆ. ನಾನು, ಇವರು ಮಮತಾ, ನೀವು ಗೊತ್ತಿರ್ಬೋದು, ನನ್ನ ಜೊತೆ ಯಾವಾಗಲೂ ಇರ್ತಾರೆ ಮಮತಾ ಟೀಚರ್. ಮತ್ತೊಬ್ರು ಪದ್ಮಶ್ರೀ, ಇನ್ನೊಬ್ರು ನಮ್ಮ ಸುಕನ್ಯಾ ಜೈನ್ ಬರ್ತಾ ಇದ್ದಾರೆ, ಅವ್ರ ಜೊತೆ ರೇಖಾ ಬರ್ತಾ ಇದ್ದಾರೆ. ಹಾಗಾಗಿ ಐದು ಜನ ನಾವು ಡೆಹ್ರಾಡೂನ್ ಹೋಗ್ತಾ ಇದ್ದೇವೆ. ಫಸ್ಟ್ ಟೈಮ್ ವೀಕ್ಷಕರೇ ನಾನು ನಿಮ್ಮ ಮುಂದೆ ಈ ಡ್ರೆಸ್ಸಲ್ಲಿ ಕಾಣಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಯಾವತ್ತು ನಾನು ಸಾರಿ ಹಾಕ್ತಾ ಇದ್ದೆ, ಇವರೆಲ್ಲ ಒತ್ತಾಯಕ್ಕೆ ನಾನು ಇವತ್ತು ಫಸ್ಟ್ ಟೈಮ್ ಜೀನ್ಸ್ ಹಾಕೊಂಡಿದ್ದೇನೆ. ಸೊ ಅವ್ರು ಫಸ್ಟೇ ಹೇಳಿದ್ದಾರೆ, ಸಾರಿ ಉಟ್ಕೊಂಡು ನೀನು ಬರ್ಲಿಕ್ಕಿಲ್ಲ, ಈ ಥರ ಡ್ರೆಸ್ ಹಾಕಿದ್ರೆ ಮಾತ್ರ ಬರಬೇಕು ಅಂತ. ಒಂದು ವಾರದ ಮಟ್ಟಿಗೆ ನನ್ನ ಡ್ರೆಸ್ಸಿಂಗ್ ಸ್ಟೈಲ್ ಇವರಿಗೋಸ್ಕರ ಚೇಂಜ್ ಮಾಡ್ತೇನೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾವು ಡೆಹ್ರಾಡೂನ್ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಯಾವ ಥರ ಇರ್ತದೆ, ಇದು ಫಸ್ಟ್ ಟೈಮ್ ಆಗಿರೋ ಕಾರಣ ನಮಗೂ ಒಂದು ಕ್ಯೂರಿಯಾಸಿಟಿ ಇದೆ. ನೋಡುವ, ಒಂದು ಐದಾರು ದಿವಸಗಳ ಟ್ರಿಪ್ ಇದು, ಹೇಗಿರ್ತದೆ ಕ್ಯೂರಿಯಾಸಿಟಿ ನಮಗೆ ಇದು. ಹೋಗಿ ಬರ್ತೇವೆ. ಎಸ್ ವೀಕ್ಷಕರೇ, ಈಗ ಅಷ್ಟೇ ನನ್ನ ಜೊತೆ ಜಾಯಿನ್ ಆಗಿದ್ದಾಳೆ ನನ್ನ ಕ್ಲೋಸ್ ಫ್ರೆಂಡ್. ಯಾಕಂತ ಹೇಳಿದ್ರೆ ಇವಳು ಸ್ವಲ್ಪ ನಮಗೆ ಕಾಮಿಡಿ ಕಿಲಾಡಿ, ಎಷ್ಟು ಎಲ್ಲಿ ಹೋದ್ರೂ ನಗಾಡ್ತಾನೆ ಇರ್ತಾಳೆ, ನಮ್ಮನ್ನು ನಗಾಡ್ತಾನೆ ಇರ್ತಾಳೆ. ಇವಳಿಂದಾಗಿ ಇವತ್ತು ನಾವು ಡೆಹ್ರಾಡೂನ್ ಹೋಗ್ತಾ ಇದ್ದೇವೆ. ಪ್ಲಸ್ ರೇಷ್ಮನ್ಗೆ thanks ಹೇಳಬೇಕು. ಸೊ ಇವರು ನಮ್ಮ ನ್ಯೂ ಫ್ರೆಂಡ್ ರೇಖಾ, ನಾವೆಲ್ಲ ಡಿಗ್ರಿ ಫ್ರೆಂಡ್ಸ್. ಇವರು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ, ಲಾಯರ್. ಇವರು ಕೂಡ ತುಂಬ ಕ್ಯೂಟ್ ಇದ್ದಾರೆ, ಅವ್ರ ಜೊತೆ ಮಾತಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಹಾಗಾಗಿ ನಮ್ಮ ಗ್ಯಾಂಗ್ ಎಲ್ಲ ಒಂದು ಆರು ಜನ ಒಟ್ಟಾಗ್ತಾ ಇದ್ದೇವೆ. ಯಾವ ಥರ ಮಜಾ ಮಾಡ್ತೇವೆ ಡೆಹ್ರಾಡೂನಲ್ಲಿ ಗೊತ್ತಿಲ್ಲ, ನೋಡುವ. ಸ್ವಲ್ಪ ಸಮಯ ಇರೋದು, ಇದ್ದಿದ್ರಲ್ಲಿ ಖುಷಿಯಾಗಿರ್ಬೇಕಂತೆ. ನಾವು ಹೋಗಿ ಬರ್ತೇವೆ, ನಿಮ್ಮ ಆಶೀರ್ವಾದ ಇರಲಿ. ಏರ್ಪೋರ್ಟಲ್ಲಿ ನಮ್ಮನ್ನು ಕಳಿಸ್ಲಿಕ್ಕೆ ರೇಖಾ ಅವರ ಹಸ್ಬೆಂಡ್, ಅವರ ಮಗ ಮತ್ತು ಅವರ ಮಗಳು ಬಂದಿದ್ದರು. ಸೊ ಏರ್ಪೋರ್ಟ್ ವಿಡಿಯೋ ನಾನು ಯಾಕೆ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಮುದ್ದು ಪುಟಾಣಿಗಳೇ, ನೀವೆಲ್ಲರೂ ವಿಮಾನ ಹೋಗ್ತದೆ, ನಾವೆಲ್ಲ ಚಿಕ್ಕವರಿರುವಾಗ ವಿಮಾನಕ್ಕೆಲ್ಲ ಟಾಟಾ ಮಾಡಿದ್ದೆಲ್ಲ ಉಂಟು. ಫಸ್ಟ್ ಟೈಮ್ ಯಾರೂ ಹೋಗದೇ ಇರ್ಬೋದು. ಈಗ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರೋ ಅವ್ರದ್ರಲ್ಲಿ ಯಾರೂ ಏರ್ಪೋರ್ಟ್ ನೋಡಲಿಲ್ವೋ, ಯಾರು ವಿಮಾನದಲ್ಲಿ ಹೋಗಲಿಲ್ವೋ ಅವರಿಗೋಸ್ಕರ ಈ ವಿಮಾನಕ್ಕೆ ಹೋಗೋಕೆ ಮುಂಚೆ ಏನು ರೂಲ್ಸ್ ರೆಗ್ಯುಲೇಷನ್ಸ್ ನಾವು ಫಾಲೋ ಮಾಡಬೇಕು ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನೋಡಿ, ಫಸ್ಟಲ್ಲಿ ನಮ್ಮ ರೇಖಾ ಮೇಡಮ್ ಆಧಾರ್ ಕಾರ್ಡ್ ತೋರಿಸಿದ್ರು. ಫಸ್ಟ್ ನಾವು ಒಳಗಡೆ ಎಂಟ್ರಿ ಕೊಡೋಕೆ ಮುಂಚೆ ನಮ್ಮ ಆಧಾರ್ ಕಾರ್ಡನ್ನು ಕೊಟ್ಟು ನಾವು ಒಳಗಡೆ ಬರಬೇಕು. ಅದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಖಂಡಿತ ನಮಗೆ ಅಲೌಡ್ ಇಲ್ಲ. ಹಾಗಾಗಿ ನೀವು ಫಸ್ಟ್ ಯಾರಾದರೂ ಹೋಗೋರಿದ್ದರೆ ನಿಮ್ಮ ಆಧಾರ್ ಕಾರ್ಡ್ ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಅಲೌಡ್ ಇರ್ತದೆ. ಸೊ ನೋಡಿ, ಮಮತನಿಗೆ ತುಂಬ ಖುಷಿ ಆಯಿತು ನೋಡಿ. ಬ್ಯಾಂಗ್ಳೂರ್ ಏರ್ಪೋರ್ಟ್ ಇದು, ಕೆಂಪೇಗೌಡ ಏರ್ಪೋರ್ಟ್ ತುಂಬ ಚೆನ್ನಾಗಿದೆ. ಸೊ ನಾನು ಪೂನಾ ಏರ್ಪೋರ್ಟ್ ನೋಡಿದ್ದೆ, ಏರ್ ಬಾಂಬೆ ಏರ್ಪೋರ್ಟ್ ನೋಡಿದ್ದೆ, ನಮ್ಮ ಮಂಗಳೂರು ಏರ್ಪೋರ್ಟ್ ನೋಡಿದ್ದೆ. ಇದು ಬ್ಯಾಂಗ್ಳೂರು ಏರ್ಪೋರ್ಟು ಸಖತ್ತಾಗಿದೆ ನೋಡಲಿಕ್ಕೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಯಾವ ಥರ ಇರ್ತದೆ ನಾವು ಹೋಗೋಕ್ಕೆ ಮುಂಚೆ ರೂಲ್ಸ್ ರೆಗ್ಯುಲೇಷನ್ಸ್ ಏನೇನೆಲ್ಲ ನಾವು ಪಾಲನೆ ಮಾಡಬೇಕು ಅದನ್ನೆಲ್ಲ ತೋರಿಸ್ಕೊಂಡು ನಾನು ನಿಮಗೆ ಏರ್ಪೋರ್ಟನ್ನು ತೋರಿಸ್ಕೊಂಡು ನಮ್ಮ ಜರ್ನಿ ಹೇಗಿದೆ ಅಂತ ತೋರಿಸ್ಕೊಂಡು ಹೋಗ್ತೇನೆ. ಓಕೆ ನೋಡಿ, ಎಲ್ಲ ಸಾಲಾಗಿ ನಿಂತಿದ್ರು. ಈಗ ಬ್ಯಾಗ್ ಚೆಕಿಂಗ್ ಇರ್ತದೆ, ಅದರಲ್ಲಿ ಇಷ್ಟೇ ಕೆ ಜಿ ಅಂತ ನಾವು ಹಿಡ್ಕೋಬೇಕು. ನಮ್ಮ ನನ್ನದು ಎರಡು ಬ್ಯಾಗ್ ಇತ್ತು. ಸೊ ಒಬ್ಬೊಬ್ರದ್ದು ಒಂದೊಂದು ಬ್ಯಾಗ್ ಇತ್ತು, ಮಮತಂದು ಎರಡು ಬ್ಯಾಗ್ ಇತ್ತು. ಹಾಗಾಗಿ ನಮಗೆ ನಾಲ್ಕೈದು ದಿವಸದ ಬಟ್ಟೆ ಅದರಲ್ಲಿ ಹಿಡಿಬೇಕಿತ್ತು. ನನಗೆ ಮತ್ತು ಮಮತನಿಗೆ ಜಾಸ್ತಿ ಹಿಡಿಬೇಕಿತ್ತು. ಯಾಕಂತ ಹೇಳಿದ್ರೆ ನಾವು ಬ್ಯಾಂಗ್ಳೂರಲ್ಲಿ ಇರಬೇಕು, ಪುನಃ ದೆಹ್ರಾಡೂನಲ್ಲಿ ಇರಬೇಕು. ಹಾಗಾಗಿ ನಮ್ಮ ಬಟ್ಟೆ ಸ್ವಲ್ಪ ಜಾಸ್ತಿ ಇತ್ತು. ಹಾಂ ನೋಡಿ, ಆ ಥರ ಟ್ಯಾಗ್ ಹಾಕ್ತಾರೆ. ಈ ಥರ ಟ್ಯಾಗ್ ಹಾಕಿ ಆದಮೇಲೆ ನಮ್ಮನ್ನು ನಮ್ಮ ಬ್ಯಾಗ್ಗಳನ್ನು ಸಪ್ರೇಟಾಗಿ ಅವರು ಅಲ್ಲಿಗೆ ದೆಹ್ರಾಡೂನ್ಗೆ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಈಗ ನಾವು ಸ್ವಲ್ಪ ಫ್ರೀ ಆದ್ವಿ. ನಮ್ಮ ಬ್ಯಾಗ್ಸ್ ಎಲ್ಲ ಕೈಯಲ್ಲಿಲ್ಲ, ನಮ್ಮ ಒಂದು ಹ್ಯಾಂಡ್ ಬ್ಯಾಗ್ ಮಾತ್ರ ನಮ್ಮ ಹತ್ರ ಇದೆ. ಇಷ್ಟು ಜನ ಕೂಡ ನಾವು ಒಂದು ಯೂನಿಫಾರ್ಮಿಟಿ ಅಂದರೆ ನಾವೊಂದು ಒಂದೇ ಥರ ಡ್ರೆಸ್ ಹಾಕ್ಕೊಂಡು ಹೋಗುವಂಥ ಮೊದಲೇ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ನೋಡಿ, ಇಲ್ಲೊಂದು ನಮಗೇನು ಕೊಟ್ಟಿದ್ರೋ ಅದನ್ನು ಅವರಿಗೆ ತೋರಿಸ್ಬಿಟ್ಟು ನಮ್ಮ ಇದನ್ನೆಲ್ಲ ಚೆಕ್ಕಿಂಗ್ ಎಲ್ಲ ಮಾಡಿ ನಮ್ಮನ್ನು ಪುನಃ ಒಂದು ಇದರಲ್ಲಿ ಒಳಗಡೆ ಬಿಡ್ತಾರೆ. ಅಲ್ಲಿಂದ ಹೋದವರು ನೋಡಿ, ಇದು ಏರ್ಪೋರ್ಟಲ್ಲಿ ಆಚೆ ಈಚೆ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿ ಒಂದಾಗಿ ನಾವೆಲ್ಲರೂ ಒಟ್ಟಾಗಿ ಎಂಜಾಯ್ ಮಾಡಿಕೊಂಡು ಫಸ್ಟ್ ಟೈಮ್ ಹೋಗ್ತಾ ಇದ್ದೇವೆ. ನಮ್ಮ ಇದು ಡಿಗ್ರಿ ಫ್ರೆಂಡ್ಸ್ದು ಒಂದು ಗ್ರೂಪು. ಸೊ ನಾನು ಕೇಳ್ತಾ ಇದ್ದೆ ರಜೆಯಲ್ಲಿ ಎಲ್ಲಿಯಾದರೂ ಹೋಗುವ ನಾವೆಲ್ಲ ಒಟ್ಟಾಗಿ ಅಂತ ಹೇಳಿ. ನಾನು ಒಂದು ಟೀಚಿಂಗ್ ಫೀಲ್ಡಲ್ಲಿ ಇದ್ದ ಕಾರಣ ನಮಗೂ ಸುಸ್ತಾಗಿರ್ತದೆ, ಸ್ವಲ್ಪ ರಿಲ್ಯಾಕ್ಸ್ ಅಂತ ನಮಗೂ ಬೇಕಾಗ್ತದೆ. ನಾವಂದರೆ ಊರಲ್ಲಿ ಎಲ್ಲಾದರೂ ಹೋಗುವ ಅಂತಿದೆ. ನೋಡಿ, ಇಲ್ಲಿಗೆ ಬಂದ್ವಿ. ಇಲ್ಲಿ ನಮ್ಮ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಏನಿದೆಯೋ, ವಾಚ್ ಇರ್ಬೋದು, ನಿಮ್ಮ ಚಾರ್ಜರ್ ಇರ್ಬೋದು, ನಿಮ್ಮ ಮೊಬೈಲ್ ಫೋನ್ ಇರ್ಬೋದು, ಎಲ್ಲ ಇದರಲ್ಲಿ ನಾವು ಇಡಬೇಕು. ಸೊ ಅದು ಪಾಸ್ ಆದಮೇಲೆ ನಮ್ಮನ್ನು ಕೂಡ ಚೆಕ್ ಮಾಡ್ತಾರೆ. ಆ ಚೆಕಿಂಗ್ ವಿಡಿಯೋ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ಅಲ್ಲಿಗೆ ನಾವು ಫೋನನ್ನು ತಗೊಂಡು ಹೋಗುವ ಹಾಗಿಲ್ಲ. ಇಲ್ಲೆಲ್ಲ ನಮ್ಮ ಬ್ಯಾಗ್ಗಳನ್ನು ಕೊಟ್ವಿ, ನಂತರ ನಾವು ಚೆಕ್ಕಿಂಗ್ಗೆ ಹೋದ್ವಿ. ಈ ಬ್ಯಾಗೆಲ್ಲ ಚೆಕ್ ಆದಮೇಲೆ ಅಕಸ್ಮಾತ್ ಏನಾದರೂ ಕುಯ್ ಕುಯ್ ಶಬ್ದ ಬಂದರೆ ಪುನಃ ನಮ್ಮನ್ನು ಹಿಂದೆ ಕಳಿಸ್ಬಿಟ್ಟು ಅದನ್ನೆಲ್ಲ ತೆಗೆಸ್ಬಿಟ್ಟು ಪುನಃ ಚೆಕಿಂಗ್ ಮಾಡಿ ವಾಪಸ್ ಕಳಿಸ್ತಾರೆ ಅವರು. ಇದನ್ನು ಫಾಸ್ಟ್ ಮೂಮೆಂಟ್ ಮಾಡ್ತಾ ಇದ್ದೇನೆ, ಯಾಕಂತ ಹೇಳಿದರೆ ತುಂಬ ಒಂದು ದಿವಸದೇ ನಿಮಗೆ ನಾನು ತೋರಿಸ್ಬೇಕಾದ್ರೆ ಕಷ್ಟ ಆಗ್ತದೆ, ವಿಡಿಯೋ ತುಂಬ ಲೆಂದಿ ಆಗ್ತದೆ. ಹಾಗಾಗಿ ಪಟ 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 ನಾವು ಹೋಗುವಂಥದ್ದು. ಇಲ್ಲಿ ನಿಮಗೆ ಶಾಪಿಂಗ್ ಕೂಡ ಮಾಡ್ಬೋದು ಏರ್ಪೋರ್ಟಲ್ಲಿ. ತುಂಬ ಕಾಸ್ಟ್ಲಿ ಇರ್ತದೆ ಮಾತ್ರ. ಏನೇ ನೀವು ಫುಡ್ ತಗೊಳ್ಳಿ, ಇಲ್ಲ ಏನೇ ಐಟಮ್ಸ್ ತಗೊಳ್ಳಿ, ತುಂಬ ಕಾಸ್ಟ್ಲಿ ಇರ್ತದೆ ಏರ್ಪೋರ್ಟಲ್ಲಿ. ಸೊ ಒಂದು ಬರ್ಗರಿಗೆ three sixty four hundred something ಎಲ್ಲ ಇರ್ತದೆ. ನೋಡಿ, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ಕೊಂಡು ನೋಡಿಕೊಂಡು ಟೈಮ್ ಪಾಸ್ ಆಗಿದ್ದೆ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದರೆ ಫ್ರೆಂಡ್ಸ್ ಎಲ್ಲ ಹೋದಾಗ ತುಂಬ ಎಂಜಾಯ್ ಆಗ್ತದೆ. ಈಗ ಲಿಫ್ಟಲ್ಲಿ ನಿಂತ್ವಿ ನಾವು, ಲಿಫ್ಟಿಂದ ಹೊರಗಡೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಚೆಕಿಂಗ್ ಇರ್ತದೆ. ಸೊ ನಮಗೆ ಇಲ್ಲಿ ಬಂದಾದಮೇಲೆ ಏನಾದರೂ ಒಂದು ಸೆಲ್ಫೀಸ್, ಒಂದು ಪಿಕ್ನಿಕ್ ಅಂತ ಹೇಳಿದರೆ ಗೊತ್ತಿರುತ್ತಲ್ಲ, ಸೆಲ್ಫೀಸ್ ತಗೊಳ್ತೇವೆ, ಫೋಟೋಸ್ ತಗೊಳ್ತೇವೆ ಮೆಮೊರೀಸಿಗೆ. ನೋಡಿ, ರೇಖಾ ಸೆಲ್ಫಿ ತಗೊಳ್ತಾ ಇದ್ದಾರೆ, ಪದ್ಮಶ್ರೀ ತಗೊಳ್ತಾ ಇದ್ದಾಳೆ, ಕ್ಲಿಕ್ ಆಗ್ತದೆ.
ಟಕ್, ಎಸ್, ಇನ್ನೊಂದು ಕ್ಲಿಕ್, ಟಕ್, ಆಯಿತು. ಇಲ್ಲಿದು ಸೆಲ್ಫಿ ಆಯಿತು. ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆಯಲ್ಲ. ಮುದ್ದು ಪುಟಾಣಿಗಳೇ ನೋಡಿ ಫ್ಲೈಟಲ್ಲಿ ಯಾವ ಥರ ಇರ್ತದೆ. ಈಗ ನಾನು ಮಾಡಿರೋ ಉದ್ದೇಶವೇ ಇದು, ಚಿಕ್ಕ ಮಕ್ಕಳಿಗೆ ಇಲ್ಲ ಯಾರು ಹೋಗಲಿಲ್ವೋ ಇಷ್ಟದ ತನಕ ಫ್ಲೈಟಲ್ಲಿ, ಅವರಿಗೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಇದು ನಾವಲ್ಲಿ ಹೋಗಿ ಕೂತ್ಕೋಬೇಕು. ನಮ್ಮ ಫ್ಲೈಟ್ ಬರೋ ತನಕ ಒಂದು ಅರ್ಧ ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಎಲ್ಲ ನಾವು ಅದರ ಮುಂಚೆ ನಾವು ಆ ಪ್ಲೇಸಲ್ಲಿ ಹೋಗಿ ಕೂತ್ಕೊಳ್ಬೇಕು. ಇದು ಅಲ್ಲಿಯ ಹೊರಗಡೆ ಇರುವಂತಹ ವ್ಯೂಸ್. ಏರೋಪ್ಲೇನ್ ಬರೋದಾಗಲಿ ಅಲ್ಲಿಂದ ಹೋಗೋದಾಗಲಿ ಎಲ್ಲ ಇಲ್ಲಿ ಕಿಟಕಿಯಿಂದ ನೋಡಿದರೆ ನಮಗೆ ಗೊತ್ತಾಗ್ತದೆ. ಇಲ್ಲಿ ಸ್ವಲ್ಪ ಜನ ಕಡಿಮೆ ಇದ್ದ ಕಾರಣ ನನಗೆ ಇಷ್ಟೆಲ್ಲ ವೀಡಿಯೋಗಳನ್ನು ಮಾಡಲಿಕ್ಕೆ ಅವಕಾಶ ಸಿಕ್ತು. ಸೊ ನೋಡಿ, ಈಗ ಒಂದು ಏರೋಪ್ಲೇನ್ ಬರ್ತಾ ಇದೆ, ಎಲ್ಲಿಂದಲೂ ಬರ್ತಾ ಇದೆ. ಆಗಷ್ಟೇ ಬಂದು ಲ್ಯಾಂಡ್ ಆಯ್ತದು. ಇದು ಮಿರರ್ ನೋಡಿ. ಈಗ ಇನ್ನೊಂದು ಚೆಕಿಂಗ್ ಇರ್ತದೆ, ಯಾಕಂದರೆ ಇದು ಫ್ಲೈಟ್ ಒಳಗಡೆ ಹೋಗೋಕೆ ಮುಂಚೆ ಇದು ಚೆಕಿಂಗ್ ಇರ್ತದೆ. ಚೆಕಿಂಗ್ ಮಾಡ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೇವೆ. ಒಂಥರ ತುಂಬ ಹೊತ್ತು ನಾವು ಇಲ್ಲೇ ಸ್ಪೆಂಡ್ ಮಾಡಬೇಕಾಗ್ತದೆ. ಅಂದರೆ ಅಷ್ಟು ಇಲ್ಲಿ ಏನು ರೂಲ್ಸ್ ರೆಗ್ಯುಲೇಷನ್ಸನ್ನು ನಾವು ಫಾಲೋ ಮಾಡಬೇಕಾಗ್ತದೆ. ಅಷ್ಟು ಸೆಕ್ಯೂರಿಟಿ ಇಟ್ಟೇ ಅವರೆಲ್ಲ ಕಳಿಸ್ತಾರೆ. ಫ್ಲೈಟ್ ಒಳಗಡೆ ಹೋಗೋದಂದರೆ ಸುಲಭದ ಮಾತಲ್ಲ. ಸೊ ಅಷ್ಟು ಚೆಕಿಂಗ್ಸ್ ಎಲ್ಲ ಮುಗಿಸಿ ನಾವು ಹೋಗಬೇಕು. ಈಗ ಹತ್ರ ಹತ್ರ ಬಂದ್ವಿ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವು ಫ್ಲೈಟನ್ನು ಹಿಡಿತೇವೆ. ಇದು ಆ ಕಡೆ ಈ ಕಡೆ ಇರುವಂತಹ ವ್ಯೂಸ್. ಫೈನಲಿ ನಾವು ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದೇವೆ. ನೋಡಿ, ಇದು ಟಿಕೆಟ್ ನೋಡಿದ್ರೆ ಟಿಕೆಟ್ ಈ ಥರ ಇರ್ತದೆ. ನೋಡಿ, ಹೋಗ್ತಾ ಇದ್ದೇವೆ. ಸೊ ಲೈನಲ್ಲಿ ಹೋಗಬೇಕು. ನೋಡಿ, ಪೈಲಟ್ ಕೂತಿದ್ದಾರೆ ಅಲ್ಲಿ, ಕಾಣಿಸ್ತಾ ಉಂಟಾ? ಪೈಲಟ್ ಅಲ್ಲಿ ಕೂತಿದ್ದಾರೆ. ಫ್ಲೈಟ್ ರೆಡಿಯಾಗಿದೆ. ಇನ್ನೇನು ಒಂದೆರಡು ನಿಮಿಷದಲ್ಲಿ ನಾವು ಫ್ಲೈಟ್ಗೆ ಹೋಗ್ತೇವೆ. ಇಲ್ಲೊಂದು ಸಲ ಚೆಕ್ ಇರ್ತದೆ, ಇದು ಲಾಸ್ಟ್ ಚೆಕಿಂಗ್. ಫ್ಲೈಟ್ ಒಳಗಡೆ ಹೋಗೋಕೆ ಮುಂಚೆ ಚೆಕಿಂಗ್ ಇದು. ಎಸ್, ಬಂದ್ವಿ ನಾವು ಕೊನೆಗೂ ಫ್ಲೈಟ್ ಒಳಗಡೆ ಬಂದ್ವಿ. ಅಲ್ಲಿ ಗಗನ ಸಖಿಯರಿದ್ದಾರೆ ನೋಡಿ. ನಾವೆಂತ ಹೇಳ್ತೇವೆ, ತುಂಬ ಚೆನ್ನಾಗಿರಬೇಕು ಗಗನ ಸಖಿಯರಾಗಬೇಕಾದ್ರೆ ಅವರು ಅಷ್ಟು ಹೈಟು ವೆಯ್ಟು ನೋಡ್ಲಿಕ್ಕೆ ಚೆನ್ನಾಗಿರಬೇಕು ಅಂತ ಹೇಳ್ತೇವೆ. ಸೊ ನಮ್ಮ ಅತ್ತೆ ಮಗಳು ಒಬ್ಬರು ಗಗನ ಸಖಿಯಾಗಿದ್ದಾರೆ. ನಾವು ಪಿಂಕಿ ಅಕ್ಕ ಅಂತ ಕರಿತೇವೆ ಅವರನ್ನು. ನೋಡಿ, ಫ್ಲೈಟ್ ಒಳಗಡೆ ಬಂದ್ವಿ. ನಮಗೆ ಹತ್ರ ಹತ್ರ ನಮ್ಮ ಸೀಟ್ ನಾವು ಬುಕ್ ಮಾಡ್ಕೊಂಡಿದ್ವಿ. ಯಾಕಂತ ಹೇಳಿದ್ರೆ ಯಾರ್ಯಾರೋ ಜೊತೆ ನಾವು ಕುತ್ಕೋಬೇಕು. ನೋಡಿ, ಈಗ ಬಂತು ನನ್ನ ಸೀಟ್ ಬಂತು. ನನ್ನ ಪಕ್ಕದಲ್ಲಿ ಮಮತಾ ಇದ್ದಾರೆ. ಈಗ ರೇಖಾ ನಮ್ಮ ಬ್ಯಾಗ್ಗಳನ್ನೆಲ್ಲ ಇಡ್ತಾ ಇದ್ದಾರೆ. ಇದೆಲ್ಲ ಕೈಯಲ್ಲಿ ಹಿಡ್ಕೊಂಡಿರುವಂತಹ ಬ್ಯಾಗ್ಸ್. ನಮ್ಮ ದೊಡ್ಡ ದೊಡ್ಡ ಬ್ಯಾಗ್ಸ್ ಎಲ್ಲ ಆಲ್ರೆಡಿ ಹೋಗಿ ಆಗಿದೆ. ಕುತ್ಕೊಂಡ್ವಿ. ಇದು ಲ್ಯಾಂಡಲ್ಲಿ ಇದ್ದೇವೆ ಈಗ. ಇದು ಹೊರಗಡೆ ಕಾಣಿಸ್ತದೆ ಅದರ ದೊಡ್ಡ ರೆಕ್ಕೆ, ವಿಮಾನದ ದೊಡ್ಡ ರೆಕ್ಕೆ ಇದು. ನೋಡಲಿಕ್ಕೆ ಚಿಕ್ಕದಾಗಿ ಕಾಣಿಸ್ತದೆ ನೋಡಿ, ಅದರ ಒಳಗಡೆ ಈ ಥರ ಇರ್ತದೆ. ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡುವಂತಹ ಒಂದು ಕಾರ್ಡ್ ಇರ್ತದೆ, ಯಾವ ಥರ ಮಾಡಬೇಕು, ಯಾವ ಥರ ಇರಬೇಕು. ನಂತರ ಇದು ಕ್ಲೋ ಅದರಲ್ಲಿ ನಾವು ತಿಂಡಿಯನ್ನು ಇಟ್ಟು ತಿನ್ಬೋದು.
ಪ್ಲಸ್ ನಮಗೀಗ ಬೆಲ್ಟ್ ಹಾಕಿ ಆಯಿತು. ಇದು ಸೇಫ್ಟಿಗೆ, ನಮ್ಮ ಸೇಫ್ಟಿಗೆ ನಾವು ಕಂಪಲ್ಸರಿ ನಾವು ಬೆಲ್ಟನ್ನು ಹಾಕಬೇಕು. ನೋಡಿ, ಮಮತನ ಪಕ್ಕ ಯಾರೋ ಒಬ್ರು ಇದ್ದಾರೆ. ಮಮತಾ ಇಣುಕ್ತಾನೇ ಹೋದರು ಪಾಪ. ನಾವು ಅವರಿಗೆ ತಮಾಷೆ ಮಾಡ್ತಾನೇ ಇದ್ವಿ. ಮಮತಾ ಇಣ್ಕಿ ಇಣ್ಕಿ ಒಂದೇ ಥರ ಆದರು. ಸೊ ನಮಗೆ ವ್ಯೂಸು ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಆಯಿತು. ನಮಗೆ ಫುಡ್ ಕೂಡ ಬಂತು ನೋಡಿ, ಫುಡ್ ಬಂತು. ಒಂದೊಂದು ಫ್ಲೈಟಲ್ಲಿ ಫುಡ್ ಇರೋದಿಲ್ಲ, ಒಂದೊಂದು ಫ್ಲೈಟಲ್ಲಿ ಫುಡ್ ಇರ್ತದೆ. ಆಗ ಖುಷಿ ಆಗ್ತದೆ. ಫುಡ್ಡು ನಾವು ಅಕಸ್ಮಾತ್ ನಾವು ಆರ್ಡ್ರ್ ಮಾಡದೆ ನಮಗೆ ಫುಡ್ ಬಂದರೆ ತುಂಬ ಖುಷಿ ಆಗ್ತದೆ. ನಮ್ಮ ಜರ್ನಿ ಶುರುವಾಯಿತು ನೋಡಿ. ಮೇಲಿಂದ ಕೆಳಗಡೆ ಎಷ್ಟು ಚೆನ್ನಾಗಿ ವ್ಯೂಸ್ ಕಾಣಿಸ್ತಾ ಉಂಟು ಅಲ್ವಾ? ಪುಟ್ಟ ಪುಟ್ಟದು ಕಾಣಿಸ್ತಾ ಉಂಟು ಎಲ್ಲವೂ. ಮುದ್ದು ಪುಟಾಣಿಗಳೇ ನೋಡಿ. ಫ್ಲೈಟಲ್ಲಿ ಈಗ ಟೀಚರ್ ಹತ್ತಿದ್ದಾರೆ. ಮೇಲಿಂದ ಕೆಳಗಡೆ ನಿಮಗೆ ತೋರಿಸ್ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾರು ಲೇಡೀಸ್ ಇದ್ದೀರೋ ಅವರು ಒಂದ್ಸಲ ನೋಡಿ. ಫ್ಲೈಟ್ ಒಳಗಡೆ ನಾವು ಇಷ್ಟೆಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡ್ಕೊಂಡು ನಂತರ ಫ್ಲೈಟ್ ಹತ್ತಬೇಕಾಗ್ತದೆ. ಹಾಗಾಗಿ ನೀವು ನಿಮ್ಮ ಏನು ಆಧಾರ್ ಕಾರ್ಡೆಲ್ಲ ಇದೆಯೋ ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ, ಕರೆಕ್ಟ್ ಇರಬೇಕು ಅದು. ಈಗ ಎಲ್ಲಿಂದ ಲ್ಯಾಂಡ್ ಆದ್ವಿ ನಾವು? ಬ್ಯಾಂಗ್ಳೂರಿಂದ ಡೆಲ್ಲಿ ಏರ್ಪೋರ್ಟ್ಗೆ ಲ್ಯಾಂಡ್ ಆಗ್ತಾ ಇದ್ದೇವೆ. ಎಸ್, ಇಳ್ತಾ ಇದ್ದೇವೆ. ಓಕೆ, ಅಲ್ಲಿಂದ ನಾವು ಇಳಿದೀಗ ಫಾಸ್ಟ್ ಹೋಗಬೇಕಿನ್ನು. ಸ್ವಲ್ಪ ಸಮಯ ಮಾತ್ರ ನಮಗಿರೋದು, ಯಾಕಂದರೆ ನಮ್ಮ ಜರ್ನಿ ಸ್ವಲ್ಪ ನಾವು ಓಡೋದು. ಈಗ ನೋಡಿ, ಅಲ್ಲಿ ನಿಂತಿರುವಂತಹ ವಿಮಾನಗಳು ಲೇ ಲೇಟ್ ಆದರೆ ನಮಗೆ ಇನ್ನೊಂದು ಫ್ಲೈಟ್ ಸಿಗೋದಿಲ್ಲ. ಇದು ಡೆಲ್ಲಿಯಲ್ಲಿ ನಮ್ಮನ್ನು ಚೆಕಿಂಗ್ ಮಾಡ್ತಾ ಇದ್ದಾರೆ. ಈ ಚೆಕಿಂಗ್ ಆದಮೇಲೆ ನಾವು ಓಡಬೇಕು. ಇಲ್ಲಿ ಒಂದು ಬೇಸರದ ಸಂಗತಿ ಇದು ನೋಡಿ, ಡೆಲ್ಲಿ ಏರ್ಪೋರ್ಟು. ಬೇಸರದ ಸಂಗತಿ ಅಂತ ಹೇಳಿದರೆ, ರೇಖಾ ಅವರ ಒಂದು ನಾಲ್ಕು ಐದು ಸಾವಿರದ ಏನು ವ್ಯಾಲ್ಯೂ ಇರುವಂತಹ ಒಂದು ಕೂಲಿಂಗ್ ಗ್ಲಾಸ್ ಕೂಡ ನಾವು ಓಡೋರ ಬಸ್ಸಲ್ಲಿ ಮಿಸ್ ಮಾಡ್ಕೊಂಡ್ವಿ ಪಾಪ. ಯಾಕಂತೇಳಿದ್ರೆ ವಾಪಸ್ ಬಂದು ತಗೊಂಡು ಹೋಗುವಂತ ಹೇಳಿದರೆ ನಮ್ಮ ಫ್ಲೈಟ್ ಮಿಸ್ ಆಗ್ತದೆ. ಹಾಗಾಗಿ ಪಾಪ ಅದನ್ನು ಅವರಲ್ಲೇ ಬಿಟ್ಟರು. ನಾವು ಫ್ಲೈಟ್ ಕಡೆ ಓಡ್ತಾನೇ ಹೋದ್ವಿ. ಆಲ್ರೆಡಿ ಫ್ಲೈಟ್ ಲೇಟ್ ಆಗಿತ್ತು. ನಮ್ಮ ಫ್ಲೈಟ್ ಅರ್ಧ ಗಂಟೆ ಲೇಟ್ ಬಂದಿತ್ತು. ಹಾಗಾಗಿ ಓಡಬೇಕಾಯಿತು ನಾವು. ಸೊ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಈಗ ಸ್ವಲ್ಪ ನೋಡಿ ಸ್ಟಾರ್ಟ್ ಆಯಿತು ನಮಗೆ ಓಡಲಿಕ್ಕೆ. ಯಾಕಂದರೆ ಸ್ವಲ್ಪ ಏಜ್ಡ್ ಬಂದವರಿಗೆ ಇದು ಕಷ್ಟವೇ. ನಾವೆಲ್ಲ ಓಡ್ಬೋದು, ಸ್ವಲ್ಪ ಏಜ್ಡ್ ಬಂದವರು ಓಡಲಿಕ್ಕೆಲ್ಲ ಚಾನ್ಸ್ ಕಡಿಮೆ ಇರ್ತದೆ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್. ಆಲ್ರೆಡಿ ಎಲ್ಲರೂ ಬಂದು ಕೂತಿದ್ರು. ಈಗ ಇನ್ನು ನಮ್ಮ ಸಮಯ, ನಮ್ಮ ಸೀಟ್ ನೋಡಿ. ಇಲ್ಲಿ ಕೂಡ ನಮಗೆ ಫುಡ್ ಕೊಟ್ಟರು. ಡೆಲ್ಲಿ ಏರ್ಪೋರ್ಟು, ಡೆಲ್ಲಿಯಿಂದ ಈಗ ನಮ್ಮ ಡೆಹ್ರಾಡೂನ್ ಪ್ರಯಾಣ. ಅಲ್ಲಿಂದ ಒಂದು ಗಂಟೆ ಜರ್ನಿ ನಮಗೆ. ಬ್ಯಾಂಗ್ಳೂರಿಂದ ಡೆಲ್ಲಿಗೆ ಒಂದು ಒಂದು ಎರಡೂವರೆ ಮೂರು ಗಂಟೆ ಒಳಗಡೆ ಆಯಿತು. ಇಲ್ಲಿಂದ ಡೆಹ್ರಾಡೂನ್ಗೆ ಒಂದು ಗಂಟೆ. ನೋಡಿ, ಬಂದ್ವಿ, ಡೆಹ್ರಾಡೂನ್ಗೆ ಇಳಿದ್ವಿ. ಒಂದೊಂದು ಈ ಫ್ಲೈಟ್ ನಾವು ಏನು ಇರ್ತೇವೆ ನೋಡಿ, ಅಲ್ಲಿ ಒಂದೊಂದು ಥರದ ವ್ಯವಸ್ಥೆಗಳಿರ್ತವೆ ನೋಡಿ. ಅಲ್ಲಿಂದ ನಮ್ಮನ್ನು ಬಸ್ಸಲ್ಲಿ ಕರ್ಕೊಂಡು ಹೋದರು. ಸೊ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಏರ್ಪೋರ್ಟ್ಗೆ ಹೋಗಬೇಕಾದ್ರೆ ಬಸ್ಸಲ್ಲಿ ಹೋಗಬೇಕು. ನಡ್ಕೊಂಡು ಹೋಗಲು ತುಂಬ ದೂರ ಇರುವ ಕಾರಣ ಬಸ್ಸಲ್ಲಿ ವ್ಯವಸ್ಥೆ ಇರ್ತದೆ ನೋಡಿ. ಇದು ಇಳಿಯುವಂತಹ ಜಾಗ. ಏರ್ಪೋರ್ಟಿಂದ ಕೆಳಗಡೆ ಇರಲಿಕ್ಕೆ ಈ ಥರ ಇರ್ತದೆ ವ್ಯವಸ್ಥೆಗಳು.
ಕೂತ್ಕೊಂಡ್ವಿ, ಸೀಟೆಲ್ಲ ಸಿಕ್ತು. ಸೊ ನಾನು ಮಮತಾ ಮತ್ತೊಬ್ಬರು ಯಾರೋ ರೇಖಾನೇನೋ, ನಾವು ಲಾಸ್ಟ್ಗೆ ಕೂತ್ಕೊಂಡ್ವಿ. ಸೊ ಬಸ್ಸು ಹೊರಟಿತ್ತು. ಈಗ ನಾವು ಬಂದಿರುವಂಥದ್ದು ಡೆಹ್ರಾಡೂನ್ ಏರ್ಪೋರ್ಟ್ಗೆ. ಇದು ಡೆಹ್ರಾಡೂನ್ ಏರ್ಪೋರ್ಟ್. ಇಲ್ಲಿ ನಮ್ಮ ಎಲ್ಲಿ ನಾವು ಕಳ್ಕೊ ಇದು ಬ್ಯಾಗ್ಸ್ ಬಿಟ್ಟಿದ್ದೆವೋ ಎಲ್ಲಿ ಬ್ಯಾಂಗ್ಳೂರಲ್ಲಿ, ಅಲ್ಲಿಂದ ಡೈರೆಕ್ಟ್ ಬ್ಯಾಗ್ಗಳು ಇಲ್ಲಿ ಬಂದಿರ್ತವೆ. ಇಲ್ಲಿಂದ ನಾವು ನಮ್ಮ ಬ್ಯಾಗ್ಗಳನ್ನು ಪಿಕ್ ಮಾಡಬೇಕು. ನೋಡಿ, ನಮ್ಮ ಬ್ಯಾಗ್ಗಳನ್ನೆಲ್ಲ ಪಿಕ್ ಮಾಡ್ಕೊಂಡ್ವಿ. ಸೊ ಒಂದೊಂದೇ ಬ್ಯಾಗ್ಗಳು ಬಂದು ನಮ್ಮ ನಮ್ಮ ಬ್ಯಾಗ್ಗಳನ್ನು ಹಿಡ್ಕೊಂಡು ನಾವು ಮುಂದೆ ಹೋದ್ವಿ. ಇದು ಜಾಲಿ ಗ್ರ್ಯಾಂಟ್ ಏರ್ಪೋರ್ಟ್, ಡೆಹ್ರಾಡೂನ್. ಸೊ ಇಲ್ಲಿ ಬಂದಾದಮೇಲೆ ನಮ್ಮನ್ನು ರಿಸೀವ್ ಮಾಡಲಿಕ್ಕೆ ರೇಷ್ಮಾ ಮತ್ತು ಸಂತೋಷ್ ಬಂದಿದ್ದರು, ನಮ್ಮನ್ನು ರಿಸೀವ್ ಮಾಡಿದರು. ನಾವು ಹೋಗ್ತಾ ಇರಬೇಕಾದ್ರೆ ನಮಗೆ ಈ ಏರ್ಪೋರ್ಟಲ್ಲಿ ಇವರು ರಾಧಿಕಾ ಕುಮಾರಸ್ವಾಮಿ, ಕರೆಕ್ಟ್ ತೋರಿಸ್ತೇನೆ ನಿಮಗೆ ನೋಡಿ, ಬ್ಲ್ಯಾಕ್ ಕಲರ್ ಡ್ರೆಸ್ಸಲ್ಲಿ ಬರ್ತಾರೆ ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ರಾಧಿಕಾ ಕುಮಾರಸ್ವಾಮಿ ಹೋಗ್ತಾ ಇದ್ದಾರೆ. ಅವರು ಸಿಕ್ಕಿದ್ರು, ಅವ್ರ ಜೊತೆಗೆಲ್ಲ ಫೋಟೋ ಎಲ್ಲ ತಗೊಂಡು ಫೈನಲಿ we reached Uttarakhand.